ಕನ್ನಡಿಗರೇ ನಮಸ್ಕಾರ. ಕಳೆದ ಹತ್ತು ವರ್ಷಗಳಿಂದ ಸಕ್ಕರೆ, ಮೊಲಾಸಿಸ್, ಎಥನಾಲ್, ಬಿಯರ್ ರೇಟ್ ಏನಾದರೂ ಕಡಿಮೆ ಆಗಿದೆಯಾ? ಅವುಗಳ ರೇಟ್ ಏನು ಕಡಿಮೆ ಆಗಿಲ್ಲ. ಪ್ರತಿನಿತ್ಯ ಬಳಸ್ತಾ ಇರುವಂತಹ ಇವುಗಳ ರೇಟು ಪ್ರತಿದಿನವೂ ಕೂಡ ಜಾಸ್ತಿ ಆಗ್ತಾ ಹೋಗ್ತಾನೆ ಇದೆ. ಪ್ರತಿದಿನ ಯೂಸ್ ಮಾಡುವಂತ ಇಂಥ ಪದಾರ್ಥಗಳ ಬೆಲೆ ಏರಿಕೆ ಜಾಸ್ತಿ ಆದಾಗೆಲ್ಲ ನಾವು ಮತ್ತೆ ರೈತರು ಇವುಗಳನ್ನ ಕೊಂಡ್ಕೊಳ್ತೀವಿ. ಆದ್ರೆ ಇವುಗಳನ್ನ ಉತ್ಪಾದನೆ ಮಾಡೋದಕ್ಕೆ ಬಳಸುವಂತ ಕಬ್ಬಿನ ಬೆಲೆಯನ್ನ ಜಾಸ್ತಿ ಮಾಡಿ ಅಂತಂದ್ರೆ ಸರ್ಕಾರ ಆಗಿರ್ಬೋದು, ಸಕ್ಕರೆ ಕಾರ್ಖಾನೆಗಳಾಗಿರ್ಬೋದು, ಯಾವುದನ್ನು ಕೂಡ ತಲೆ ಕೆಡಿಸ್ಕೊಳ್ತಾ ಇಲ್ಲ. ಕಳೆದ ಒಂದು ವಾರದಿಂದ ಉತ್ತರ ಕರ್ನಾಟಕದ ಬೆಳಗಾವಿ ಮತ್ತು ಹಲವು ಜಿಲ್ಲೆಗಳಲ್ಲಿ ರೈತರು ಪ್ರತಿಭಟನೆಯನ್ನು ಮಾಡ್ತಾ ಇದ್ದಾರೆ. ಕಬ್ಬಿನ ದರವನ್ನ ಮೂರ್ ಸಾವಿರದ ಐನೂರು ರೂಪಾಯಿಯನ್ನ ನಿಗದಿಪಡಿಸಿ ಮತ್ತು ನಮಗೆ ಅನೇಕ ಸೌಲಭ್ಯಗಳನ್ನ ಕೊಡಿ ಅಂತ ಅವರು ಕೇಳ್ಕೊಳ್ತಾ ಇದ್ದಾರೆ. ಕುಟುಂಬ ಬಿಟ್ಟು, ಮನೆ ಬಿಟ್ಟು ರಸ್ತೆಗಳಲ್ಲಿ ಮಲಗಿ ಪ್ರತಿಭಟನೆ ಮಾಡ್ತಾ ಇರುವಂತಹ ರೈತರ ಈ ಬೇಡಿಕೆಯನ್ನ ನ್ಯಾಯಯುತವಾಗಿ ಸರ್ಕಾರ ಬಗೆಹರಿಸಬೇಕು. ಸರ್ಕಾರವೇ ನಿಗದಿ ಮಾಡಿರುವಂತಹ ಎಫ್ಆರ್ಪಿ ಬೆಲೆಯನ್ನ ಸಕ್ಕರೆ ಕಾರ್ಖಾನೆ ಮಾಲೀಕರು ನೀಡುವಂತೆ ಮಾಡಬೇಕು. ದಶಕಗಳಿಂದ ತೂಕದಲ್ಲಿ ಮೋಸ, ಇಳುವರಿ ಪ್ರಮಾಣದಲ್ಲಿ ಮೋಸ, ಅನೇಕ ಮೋಸಗಳನ್ನ ಮಾಡ್ಕೊಂಡು ಬರ್ತಾ ಇರುವಂತಹ ಸಕ್ಕರೆ ಕಾರ್ಖಾನೆಗಳಿಗೆ ಕಡಿವಾಣವನ್ನ ಹಾಕಬೇಕು. ಮಹಾರಾಷ್ಟ್ರ ಮತ್ತು ಗುಜರಾತ್ ಅಲ್ಲಿ ಇನ್ನೂ ಹೆಚ್ಚಿನ ದರವನ್ನ ನೀಡ್ತಾ ಇರಬೇಕಾದ್ರೆ ನಮ್ಮದೇ ಸರ್ಕಾರ, ನಮ್ಮದೇ ಸಕ್ಕರೆ ಕಾರ್ಖಾನೆಗಳು ನಮ್ಗೆ ಯಾಕೆ ಹೆಚ್ಚಿನ ದರವನ್ನ ನೀಡ್ತಾ ಇಲ್ಲ? ಸಕ್ಕರೆ ಕಾರ್ಖಾನೆಗಳ ದುರಾಸೆಯಿಂದ ಅವು ಲಾಭ ಗಳಿಸ್ತಾ ಇದ್ರು ಕೂಡ ರೈತರಿಗೆ ಸರಿಯಾದ ಸಮಯದಲ್ಲಿ ಹಣವನ್ನ ನೀಡ್ತಾ ಇಲ್ಲ. ಕಳೆದ ವರ್ಷದ ಹಣವನ್ನು ಕೂಡ ನೀಡಿಲ್ಲ ಅಂತ ಹೇಳಿ ಇವತ್ತು ತಿಳಿದು ಬರ್ತಾ ಇದೆ. ಹಾಗಾಗಿ ಈ ಸರ್ಕಾರಿ ಕಾರ್ಖಾನೆಗಳು ಮಾಡ್ತಾ ಇರುವಂತ ಎಲ್ಲಾ ಮೋಸಗಳನ್ನ ಕಡಿವಾಣ ಹಾಕಬೇಕು. ರಾಜಕೀಯ ವ್ಯಕ್ತಿಗಳೇ ಈ ಸರ್ಕಾರ ಕಾರ್ಖಾನೆಗಳು ನಡೆಸ್ತಾ ಇರೋದ್ರಿಂದ ರಾಜಕೀಯ ಒತ್ತಡ ಕೂಡ ಇದೆ. ಈ ರಾಜಕೀಯ ಒತ್ತಡವನ್ನ ಮೀರಿ ಸರ್ಕಾರ ರೈತರ ಪರವಾಗಿ ನಿಲ್ಬೇಕು. ಬಿಜೆಪಿ, ಕಾಂಗ್ರೆಸ್ ಲೀಡರ್ಗಳ ಕೈಯಲ್ಲಿರುವಂತಹ ಈ ಸಕ್ಕರೆ ಕಾರ್ಖಾನೆಗಳ ಮಾಲೀಕರಿಗೆ ರೈತರು ಸರಿಯಾದ ಬುದ್ಧಿಯನ್ನ ಕಲಿಸಬೇಕು.